ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಈ ರಾಯರ ಮಗಳಿಗೆ ಹೆಲ್ಪ್ ಮಾಡಿ ಅಂತ ಕೇಳ್ತಾ, ರಾಯರ ಅನುಗ್ರಹ ನಿಮಗೂ ಸಿಗಲಿ, ನಿಮ್ಮ ಕುಟುಂಬದ ಎಲ್ಲರಿಗೂ ಸಿಗಲಿ. ನಿನ್ನೆ ಒಬ್ಬರು ಸಿಸ್ಟರ್ ಕಾಲ್ ಮಾಡಿ ಹೇಳಿದ್ರು, ನೀವು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಿದ್ದೀರಾ, ಹೀಗೆ ಕಂಟಿನ್ಯೂ ಮಾಡಿ ಸಿಸ್, ನಮ್ಮ ನೋವುಗಳೆಲ್ಲ ನಿಮ್ಮ ವಿಡಿಯೋ ನೋಡಿ ಮರಿತಾ ಇದ್ದೀವಿ, ನಾವು ಕೂಡ ರಾಯರ ಏನು ಸೇವೆ ಮಾಡ್ತಾ ಇದ್ದೀವಿ ನಿಮ್ಮ ವಿಡಿಯೋ ನೋಡ್ಕೊಂಡಂತ ತುಂಬ ಚೆನ್ನಾಗಿ ಮಾತಾಡಿದ್ರು. ತುಂಬ ಖುಷಿ ಆಯಿತು ನಿಜವಾಗ್ಲೂ. ಆ ಸಿಸ್ಟ್ರಿಗೆ ಇರುವಂಥ ಹೆಲ್ತ್ ಪ್ರಾಬ್ಲಮ್ನ ರಾಯರು ದೂರ ಮಾಡಿ ಅನುಗ್ರಹ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಇನ್ನೊಬ್ಬರು ಸಿಸ್ಟ್ರ್ ಹೇಳಿದರು, ಏನಪ್ಪ ಅಂದ್ರೆ ಅವ್ರ ತಂದೆ ಮ್ಯಾಗ ಅವ್ರಿಗೆ ನಿಜವಾಗ್ಲೂ ತುಂಬ ಪ್ರೀತಿ ಇತ್ತಂತ. ಚಿಕ್ಕಂದಿಂದಲೂ ಅವ್ರ ತಂದೆ ಜೊತೆಗೆ ಒಳ್ಳೆ ಬಾಂಡಿಂಗ ಹಂಗೆ ಬೆಳೆದು ಬರ್ತಾಳಂತ. ಹಂಗೆ ಬೆಳೆದು ಬರ್ಬೇಕಾರೆ ಬರ್ಬರ್ತಾ ಆಕಿ 10th ಕಲಿತಿರ್ಬೇಕಾರೆ ಅವ್ರ ತಂದೆಗೆ ಒಂದು ಕಾಯಿಲೆ ಶುರು ಆಗತ್ತಂತ. ಸೊ ಆ ಥರ ಕಾಯಿಲೆ ಶುರುವಾದಾಗ ಆಕಿಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಒಳ್ಳೆ ಫ್ರೆಂಡ್ಸ್ ಥರ ಬೆಳೆದಿರ್ತಾರೆ, ತಂದೆ ಥರ ಇಲ್ದ ಅವರು ಅವರ ಒಂದು ಹುಡುಗಿಗೆ ಒಂಥರ ಗೆಳೆಯನ ಥರ ಆಗಿರ್ತಾರೆ ಅವ್ರ ತಂದೆ. ಅಷ್ಟೊಂದು ಕೇರ್ ಮಾಡೋದು, ಕಾಳಜಿ ಮಾಡೋದು, ಪ್ರೀತಿ ಮಾಡೋದು. ಎಷ್ಟೇ ಆದರೆ ಹೆಣ್ಮಕ್ಳಿಗೆ ತಂದೆಯೇ ಸರ್ವಸ್ವ ಅಲ್ವಾ? ಹಂಗಿರ್ಬೇಕಾದ್ರೆ ಏನು ಮಾಡೋದು? ಸೊ ಅವರಿಗೆ ಕಾಯಿಲೆ ಬರೋಣ ನಿಜವಾಗ್ಲೂ ಅವಳಿಗೆ ತುಂಬ ಇದನ್ನಾಗತ್ತೆ. ಏನಪ್ಪ ಅಂದ್ರೆ ಅವರು ಒಂದು ಆಸೆ, ಅವಳು ಮದುವೆ ಮಾಡ್ಬೇಕನ್ನೋದು. ಸೊ ಆಕೆ ಮದುವೆಗೆ ಅವಾಗಿನ್ನೂ 10th ಅಲ್ಲ, ಹಾಗಾಗಿ ಬೇಡ ಅಂತಿರ್ತಾಳೆ. ಆದ್ರೂ ಅವರ ತಂದೆ ಒತ್ತಾಯದ ಮೇರೆಗೆನ ಮದ್ವೆ ಮಾಡ್ತಾರೆ. ಇಲ್ಲ, ನಂಗೆ ಕಾಯಿಲೆ ಹೀಗಾಗಿ ನೀನು ಜಲ್ದಿ ಮದ್ವೆ ಮಾಡ್ಕೊಂಡು ಚೆನ್ನಾಗಿರು ಅಂಥೇಳಿ. ಅವಳಿಗೆ ನಿಜವಾಗ್ಲೂ ಮದುವೆಯಾಗಿ ಒಂದು ಸಂಸಾರನ ನಿಭಾಯಿಸುವಷ್ಟು ಶಕ್ತಿನೂ ಇರೋಂಗಿಲ್ಲ. ಆದ್ರೂ ತಂದೆ ಮಾತಿಗೆ ಕಟ್ಟು ಬಿದ್ದ ಆಕೆ ಮದ್ವೆ ಆಗ್ತಾಳೆ. ಮದ್ವೆಯಾಗಿ ಮುಂದೆ ಚೆನ್ನಾಗಿರ್ತಾಳೆ ಲೈಫ್ನ್ಯಾಗ. ಮತ್ತು ಆಮೇಲೆ ಅವಳಿಗೆ ಹಿಂಗೆ ವಿಡಿಯೋ ನೋಡ್ಬೇಕಾರೆ ರಾಯರ ಒಂದು ಅನುಗ್ರಹದ ಒಂದು ವಿಡಿಯೋ ನೋಡ್ತಾಳಂತ ತುಂಬ ಜನ ಹಾಕ್ತಾರೆ, ಇವಾಗ ನಿಮ್ಗೆ ಗೊತ್ತೈತಿ. ಹಾಗಾಗಿ ಅದನ್ನು ನೋಡಿದ ಬಳಿಕ ಆಕೆ ಏನು ಡಿಸೈಡ್ ಮಾಡ್ತಾಳೆ ಅಂದ್ರೆ, ನಮ್ಮ ತಂದೆ ಆರೋಗ್ಯ ಚಲೋ ಆಗ್ಬೇಕಂತ ಹೇಳಿ ಆಕೆನೂ ರಾಯರ ಸೇವೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ಆಕೆ ತುಂಬ ಅವಳಿಗೆ ಗಂಡನ ಮನೇಲಿ ಎಷ್ಟೇ ಖುಷಿಯಾಗಿದ್ದರೂ ಅವಳು ಯಾವತ್ತೂ ತವ್ರ ಮನೆ ಕಡೆನೇ ಯೋಚನೆ ಮಾಡ್ತಿರ್ತಾಳೆ. ಅವ್ರು ಚೆನ್ನಾಗಿರಲಿ ಅಂಥೇಳಿ ತಂದೆ ತಾಯಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಹಂಗಿರ್ಬೇಕಾರೆ ಅವ್ರ ತಂದೆ ಕಾಯಿಲೆ ತುಂಬ ತೀರಾ ಇದನ್ನಾಗ್ತಿರ್ತೈತಿ. ಹಂಗಿರ್ಬೇಕಾರೆ ಆಕೆ ರಾಯರ ಹತ್ರ ಕೇಳ್ಕೊತಾಳೆ, ನಮ್ಮ ತಂದೆಗೆ ನೀವು ಉಳಿಸ್ಕೊಡ್ಬೇಕು, ಅವ್ರಿಗೇನೂ ಆಗಬಾರ್ದು ಅಂತೇಳಿ ಬೇಡ್ಕೊತಾಳಂತ. ಬೇಡ್ಕೊಂಡು ಮುಂದೆ ಆಕೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿರೋ ಮೃತ್ತಿಕೆ ಪ್ರಸಾದ ತೊಗೊಂಬರ್ತಾಳಂತ. ತೊಗೊಂಬಂದು ಅದನ್ನು ಅವ್ರ ತಂದೆಗೆ ಕೊಟ್ಟು, ಅವ್ರ ಅಮ್ಮನಿಗೂ ಕೂಡ ರಾಯರ ಫೋಟೋ ಕೊಟ್ಟು, ನೀವು ಕೂಡ ಸೇವೆ ಮಾಡಿ ಅಂತ ಹೇಳಿ ಇಲ್ಲಿ ಅವಳು ಕೂಡ ತನ್ನ ಗಂಡನ ಮೇಲೆ ಇದ್ಕೊಂಡೇ ರಾಯರ ಸೇವೆ ಮಾಡ್ತಾಳಂತ. ಆದ್ರೆ ಏನಪ್ಪ ಅಂದ್ರೆ ಹಾಸ್ಪಿಟಲೆಲ್ಲ ಚೆನ್ನಾಗಿ ತೋರಿಸ್ತಿರ್ತಾಳೆ. ಇವಳು ಕೂಡ ಹೋಗ್ತಿರ್ತಾಳೆ ಅವಾಗವಾಗ ನೋಡ್ಕೊಂಬರಕ್ಕೆ ತಂದೆನ. ಹಂಗೆ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಪರವಾಗಿಲ್ಲ, ಮೊದ್ಲಕ್ಕಿಂತನೂ ತಂದೆಗೆ ಆರೋಗ್ಯ ಹುಷಾರಾಗ್ತಾ ಬರುತ್ತೆ. ಹಾಗಾಗಿ ರಾಯರಿಗೆ ತುಂಬ ಖುಷಿಯಾಗಿ ಅವಳು ರಾಯರ ಸೇವೆನ ಇನ್ನಷ್ಟು ಚೆನ್ನಾಗಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ಮುಂದೆ ಅವರು ಊರಲ್ಲಿರೋ ಮಠಗಳಿಗೆಲ್ಲ ಹೋಗೋದು, ಸೇವೆ ಮಾಡೋದು ಎಲ್ಲ ಮಾಡ್ತಾಳಂತ. ಹಿಂಗೆ ರಾಯರ ಆಕಿ ಜೀವನದಾಗ ನಿಜವಾಗ್ಲೂ ತುಂಬ ಎಲ್ಲವೂ ಅವಳು ಏನೇನು ಕೇಳ್ಕೊತಾಳೆ ಎಲ್ಲವೂ ಕೊಟ್ಟು ಅನುಗ್ರಹ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ರಾಯರು. ಖಂಡಿತ ಏನೇ ಕೇಳ್ಕೊಂಡ್ರು ರಾಯರು ಯಾವತ್ತೂ ಇಲ್ಲ ಅನ್ನಂಗಿಲ್ಲ, ಎಲ್ಲವನ್ನೂ ಕೊಟ್ಟು ಕರುಣಿಸ್ತಾರೆ. ನಿಜವಾಗ್ಲೂ ಲೈಫಲ್ಲಿ ರಾಯರ ಸೇವೆ ಯಾರು ಮಾಡ್ತಿರ್ತಾರೆ ಅವ್ರಿಗೆ ನಿಜವಾಗ್ಲೂ ಖುಷಿಯಾಗಿರ್ತಾರೆ, ನಿಜವಾಗ್ಲೂ ಸಂತೋಷ ಅಷ್ಟು ರಾಯರು ಕೊಟ್ಟೇ ಕೊಡ್ತಾರೆ. ಸೊ ನಿಮಗೆ ಏನೇ 108 ಕಷ್ಟ ಇರಲಿ, ನಿಮ್ಮ ಏನೇ ಸಮಸ್ಯೆ ತಾಪತ್ರಯ ಇರಲಿ, ಒಳ್ಳೆ ಮನಸ್ಸಿಂದ ಒಳ್ಳೆ ಭಕ್ತಿ ಕೊಡ್ರಿ ರಾಯರಿಗೆ, ನಿಮಗೆ ಒಳ್ಳೆ ಅನುಗ್ರಹ ಕೊಡ್ತಾರಂತೇಳಿ ನಾ ಹೇಳಬಲ್ಲೆ. ಮತ್ತು ತುಂಬ ಜನ ಕೇಳ್ತಾರೆ, ನಿಮಗೂ ನಿಜವಾಗ್ಲೂ ಅಷ್ಟು ಹಿಂಗಾಗಿದೆ ನಿಮ್ಮ ಜೀವನದಲ್ಲಿ, ರಾಯರು ನಿಜವಾಗ್ಲೂ ಆ ಥರ ಅನುಗ್ರಹ ಮಾಡಿದಾರ ಅಂತ ಹೇಳಿ ಕೇಳ್ತಾರೆ. ನಾನು ಅವ್ರು ರಾಯರು ಆ ಥರ ಮಾಡಿರ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ವಿಡಿಯೋ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ ನನಗೆ. ನಂದು ಒಂದು ರಾಯರ ಸೇವೆ, ನನಗೆ ಅನುಗ್ರಹ ಮಾಡಿದಂಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂಥೇಳಿ ಈ ವಿಡಿಯೋನ ಮಾಡ್ತಿರೋದು ನಾನು, ಎಲ್ಲರಿಗೂ ತಲುಪಲಿ ಅಂತೇಳಿ. ಅದಕ್ಕೆ ನಿಮಗೂ ಕೂಡ ತಲುಪಿಸ್ರಿ ಅಂತೇಳಿ ನಿಮಗೂ ಕೂಡ ಕೇಳೋದು. ಸೊ ಹಿಂಗೆ ರಾಯರಿಗೆ ಸೇವೆ ಮಾಡಿದವ್ರಿಗೆ ಎಲ್ರಿಗೂ ಒಳ್ಳೇದಾಗೈತಿ. ಇಲ್ಲಿ ಇವ್ರು ಇಲ್ಲ ಅನ್ನಂಗಿಲ್ಲ, ಎಷ್ಟು ಜನ ಅದಾರ, ಈಗ ಎಷ್ಟು ಜನ ವಿಡಿಯೋ ಹಾಕ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಎಲ್ಲಿ ನೋಡಿ ಎಲ್ಲರೂ ಕೇಳಬೇಕಿದ್ರೆ ಎಲ್ಲರೂ ರಾಯರು ಒಳ್ಳೇದನ್ನೇ ಮಾಡ್ತಾರೆ, ಒಳ್ಳೇದನ್ನೇ ಮಾಡಿದಾರೆ ಅಂತಲೇ ಹೇಳ್ತಾರೆ. ಯಾರೂ ತಪ್ಪು ಭಾವನೆಯಿಂದ ಹೇಳಂಗಿಲ್ಲ. ಯಾರೋ ಕಿಡಿಗೇಡಿಗಳು ಆಗದವರು, ದೇವ್ರಿಗೇನ ವಿರುದ್ಧ ಇರೋರು ಯಾರೋ ಒಂದು ಎರಡು ಮಾತು ಹೇಳ್ತಾರಂದ್ರೆ ಯಾರೂ ತಪ್ಪಾಗಿ ಭಾವಿಸ್ಬೇಡ್ರಿ. ಯಾಕಪ್ಪ ಅಂದ್ರೆ ದೇವ್ರ ಕೈ ಹಿಡ್ದಾಗ ಕೆಟ್ಟವ್ರ ಮಾತಿಗೆ ಯಾವಕ್ಕೂ ತಲೆ ಕೊಡಬಾರ್ದು ನಾವು. ಸೊ ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ನೀವು ಕೂಡ ಸೇವೆ ಮಾಡಿ ಅನುಗ್ರಹ ಪಡ್ಕೊಂಡು ಲೈಫಲ್ಲಿ ಒಳ್ಳೆ ರೀತಿ ಒಳ್ಳೆ ಜೀವನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಹೆಲ್ಪ್ ಮಾಡಿ. Thank you so much all.